ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ಕ್ಷೇಮಂ ವಹಾಮ್ಯಹಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯ ವನಿಮಗ. ಉಡುಪಿಯ ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯ ಯಶ್ಪಾಲ್ ಎ ಸುವರ್ಣ, ಖ್ಯಾತ ಉದ್ಯಮಿಗಳಾಗಿರ್ತಕ್ಕಂತಹ ಶ್ರೀ ಪುರುಷೋತ್ತಮ ಶೆಟ್ಟಿ ಹಾಗೂ ಶ್ರೀ ಮನೋಹರ್ ಶೆಟ್ಟಿಯವರು ವೇದಿಕೆ. ಪಂಚಾಂಗದ ಉದ್ಘಾಟನೆ ಬರುವ ಹೊಸ ಸಂವತ್ಸರ ವಿಶ್ವಾವಸುನಾಮ ಸಂವತ್ಸರದ ಪಂಚಾಂಗದ ಸೇರಿದಕ್ಕಂತಹ ನ್ಯಾಯಾಂಗದಲ್ಲಿ
ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ನಂದನ ಗೋವಿಂದ.
ಕೊಳಲನುದುತ ಬಂದ ಗೋಪಿಯ ಕಂದ ಕೊಳಲನೂದುವುದು ಬಲು ಚಂದ ಕೊಳಲನುದುತ ಬಂದ.
ಪಾಲಯ ಕಮಲಾಲಯ ಲೀಲಯಾ ಧೃತಭೂಧರಾಂಬುರು ಭೋದರ ಸ್ವಜನೋದರ ಮಾಲ್ಯಮಣೀಂದ್ರಹಾರ ಸರೋರಸಂ ಕಲನೀರಸಾಲಯಂ ಹರಿಮಾಲಯಂ ರಕ್ತಜಾನು ಮನೋಜ್ಞಜಂಗಮಮೋಹದಂ ಪರಮೋಹದಂ ಮಹಿತೋದಯಂ ಲಕ್ಷ್ಮೋಪಮರೌಪ್ಯಪೀಠಕೃತಾ.
ಕುಣಿದಾಡೋ ಕುಣಿದಾಡೋ ಕೃಷ್ಣ ಕುಣಿದಾಡೋ ಕುಣಿದಾಡೋ ಕೃಷ್ಣ ಕುಣಿದಾಡೋ.
ಆಚಾರ್ಯ ಬಂದ ಗೀತಾಚಾರ್ಯ ಬಂದ ಗೀತಾಚಾರ್ಯ ಬಂದ ತೋಂ ತೋಂ ದಿನ.
Yogeshwara Yogesh.
ಬುದ್ಧಿ ಮಾತು ಹೇಳಿದರೆ ಕೇಳಬೇಕಮ್ಮ ಮಗಳೇ, ಬದ್ದಳಾಗಿ ಗಂಡನೊಡನೆ ಬಾಳಬೇಕಮ್ಮ. ಬುದ್ಧಿ ಮಾತು ಹೇಳಿದ ಸ್ಮರಣೆ ಮರೆಯಬೇಡಮ್ಮ. ಕಡಿಯಾನ ಹೇಳಬಲ್ಲೆ ಬದಲಾಗಿಲ್ಲ.
ನೀರೇ ತೋರೆಲೆ ನೀರೇ ತೋರೆಲೆ ನೀಲಾವರ್ಣದ ದೇವನ, ಭಾಮೆ ತೋರೆಲೆ ಭಾಮೆ ತೋರೆಲೆ ಬಾಲ ಉಡುಪಿಯ ಕೃಷ್ಣನ. ಹರಿ ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ.
ರುಕ್ಮಿಣಿ ಅರಸ ಎಂಥ ಚೆಲುವನೋ, ಕಾಲಿನಲ್ಲಿ ಗೆಜ್ಜೆ ನೋಡ, ಮೇಲೆ ಪೈಚಣ ಸರಪಳಿ ನೋಡ, ಕಾಲಿನಲ್ಲಿ ಗೆಜ್ಜೆ ನೋಡ, ಮೇಲೆ ಪೈಚಣ ಸರಪಳಿ ನೋಡ, ಉಂಗುಷದಿಂದ ಗಂಗೆಯ ಪಡೆದ ಮಂಗಳಾತ್ಮ ರಂಗ ನೋಡ, ಉಂಗುಷದಿಂದ ಗಂಗೆಯ ಪಡೆದ ಮಂಗಳಾತ್ಮ ರಂಗನ ನೋಡ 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 ರುಕ್ಮಿಣಿ ಅರಸ ಎಂಥ ಚೆಲುವನೋ ನೋಡ. ವಕ್ಷಸ್ಥಳದಿ ಲಕ್ಷ್ಮೀ ನೋಡ, ವೈಜಯಂತಿ ಮಾಲಾ ನೋಡ.
ಕೃಷ್ಣ ಶರಣಾಗತಂ ಕೃಷ್ಣ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಥುರಾಪುರಿ ಸದನ ಮೃದುವದನ ಮಧುಸೂದನ, ಮಥುರಾಪುರಿ ಸದನ ಮೃದುವದನ ಮಧುಸೂದನ.
ಆಳೋ ಗುಬ್ಬಿಯಾಳೋ ಗೋವಿಂದ ಗೋವಿಂದ ಗುಬ್ಬಿಯಾಳು, ಗೋವಿಂದ ಗೋವಿಂದನೆಂದು ನೆನೆಯಿರೋ ಗುಬ್ಬಿಯಾಳು ಗುಬ್ಬಿಯಾಳು, ಗೋವಿಂದ ಗೋವಿಂದನೆಂದು ನೆನೆಯಿರೋ.
ದತ್ತ ಚೋರ ದೈತ್ಯನ ಗೆದ್ದ ಸಾರ ವೇದಗಳ ವಿಧಿಗೀತ ಬೆಳಗಿರೆ ಆರತಿ.
ಬೆಳಗ್ಗೆ ಸಿಂಹ ಒಡೆಯಗೆ ಆರತಿಯ ಬೆಳಗೀರೆ, ಬೆಳಗೀರೆ ಆರತಿಯ ಬೆಳಗ್ಗೆ. ಪಾಲುಗಡಲೊಡೆಯ ಬಾರೋ ಎನ್ನ ಮೇಲೆ ಕರುಣೆಯ ಸುರಿಸುತ್ತಲಿ ಪಾಲುಗಡಲೊಡೆಯ ಬಾರೋ. ನಾನಾರತುನ ಕಾಂತಿ ನವರಂಗ ಬಲಿಯಾಗಿ ಜ್ಞಾನಿ ಪರಮನದಾಶ್ರಯ ಹೊಳೆವನಾನಾಭರಣ
ಗೀತೋತ್ಸವ ಸಮಾರೋಪ ಸಮಾರಂಭದಲ್ಲಿ ಎಂ ದಯಾಕರ್ ಅವರ ಧರ್ಮಪತ್ನಿಯವರು ವೇದಿಕೆಗೆ ಬರಬೇಕು. ಈ ಬೃಹತ್ ಗೀತೋತ್ಸವದ
ನನಗೆ ವಸುದೆಯ ರಮಣ ನರಸಿಂಹಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪಕ್ಷಿವಾಹನನಿಗೆ ಪರಮ ಪಾವನನಿಗೆ ಕುಕ್ಷಿಯೊಳು ಜಗವದಿಂಬಿಟ್ಟವನಿಗೆ ಅಮೆಯ ರಸನಿಗೆ ನಿತ್ಯ ಕಲ್ಯಾಣ ಶ್ರೀ ಹಯವದನಗೆ ನಿತ್ಯ ಕಲ್ಯಾಣ ಶ್ರೀ ಹಯವದನಗೆ ನಿತ್ಯ ಕಲ್ಯಾಣ ಶ್ರೀ ಹಯವದನಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಚತುರ್ಥ ಪರ್ಯಾಯದ ವಿಶ್ವಗೀತಾ ಪರ್ಯಾಯದ ಮೊದಲ ಬೃಹತ್ ಗೀತೋತ್ಸವದ ಸಮರ್ಪಣೆ ಗೀತಾಚಾರ್ಯನಾದಂತಹ ಶ್ರೀಕೃಷ್ಣನಿಗೆ ಇವತ್ತು ನಡೀತಾ ಇದೆ. ಕೃಷ್ಣನ ಸನ್ನಿಧಾನದಲ್ಲಿ ಕೃಷ್ಣ ಜಯಂತಿಯನ್ನು ನಾವು ಹೇಗೆ ಆಚರಣೆ ಮಾಡ್ತೇವೆಯೋ ಹಾಗೆಯೇ ಕೃಷ್ಣನಿಗೆ ಅತ್ಯಂತ ಪ್ರಿಯವಾದಂತಹ ಭಗವದ್ಗೀತೆಯ ಜಯಂತಿಯನ್ನು ಕೂಡ ಅದೇ ರೀತಿ ಮಾಡಬೇಕು ಎಂಬ ಉದ್ದೇಶದಿಂದ ಈ ಬಾರಿ ಶ್ರೀಕೃಷ್ಣ ಮಾಸೋತ್ಸವವನ್ನು ಒಂದು ತಿಂಗಳ ಪರ್ಯಂತ ಕೃಷ್ಣನ ಜಯಂತಿಯನ್ನು ಆಚರಣೆ ಮಾಡಿದರೆ 40 ದಿವಸಗಳ ಪರ್ಯಂತ ಈ ಬೃಹತ್ ಗೀತಾ ಜಯಂತಿಯ ಗೀತೋತ್ಸವವನ್ನು ಕೂಡ ನಾವು ಆಚರಿಸ್ತಾ ಇದ್ದೇವೆ. ಶ್ರೀಕೃಷ್ಣ ನಮಗೆ ಹೇಗೆ ಆರಾಧ್ಯನೋ ಅದೇ ರೀತಿ ಕೃಷ್ಣನ ಗೀತೆಯೂ ಕೂಡ ಅಷ್ಟೇ ನಮಗೆ ಪೂಜ್ಯವಾಗಿದೆ, ಆರಾಧ್ಯವಾಗಿದೆ. ಅಂತಹ ಗೀತಾ ಜಯಂತಿಯ ಒಂದು ಆಚರಣೆಯೂ ಕೂಡ ಕೃಷ್ಣ ಜಯಂತಿಯ ಆಚರಣೆಯಷ್ಟೇ ಮುಖ್ಯವಾದದ್ದು. ಯಾಕೆಂದರೆ ಕೃಷ್ಣನ ಅನುಗ್ರಹದ ಹಾಗೆ ಗೀತೆಯ ಮಾರ್ಗದರ್ಶನವೂ ಕೂಡ ನಮಗೆಲ್ಲರಿಗೂ ಕೂಡ ಬೇಕಾಗಿದೆ. ವಾಸ್ತವಿಕವಾಗಿ ಕೃಷ್ಣ ಈ ಜಗತ್ತಿಗೆ ಒಳ್ಳೆಯದು ಆಗುವುದಕ್ಕೋಸ್ಕರ ಗೀತೆಯ ಮುಖಾಂತರ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿದ್ದಾನೆ, ಒಳ್ಳೆಯ ಸಂದೇಶವನ್ನು ನೀಡಿದ್ದಾನೆ. ಕೃಷ್ಣನ ಮಾರ್ಗದರ್ಶನ ಕೇವಲ ಮುಮುಕ್ಷುಗಳಿಗೆ, ಆಧ್ಯಾತ್ಮಿಕ ವ್ಯಕ್ತಿಗಳಿಗೆ ಮಾತ್ರ ಅಲ್ಲ, ಈ ಜಗತ್ತಿನಲ್ಲಿ ಇರತಕ್ಕಂಥ ಎಲ್ಲ ವ್ಯಕ್ತಿಗಳಿಗೂ ಕೂಡ ಆ ಒಂದು ಸಂದೇಶ ಸಂಬಂಧಪಟ್ಟದ್ದು ಎಂಬುದನ್ನು ತಿಳಿಸುವುದಕ್ಕೋಸ್ಕರ ಈ ಬಾರಿ ಗೀತಾ ಜಯಂತಿಯ ಈ ಗೀತೋತ್ಸವದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಇರತಕ್ಕಂತಹ ಗಣ್ಯರನ್ನು, ಸಾಧಕರನ್ನು ನಾವು ಆಹ್ವಾನಿಸಿ ಅವರನ್ನು ಈ ಗೀತೋತ್ಸವದಲ್ಲಿ ಭಾಗಿಗಳನ್ನಾಗಿ ಮಾಡಿದ್ದೇವೆ. ಭಗವಂತನ ಸಂದೇಶ ಇಡೀ ಜಗತ್ತಿಗೆ ಸಂಬಂಧಪಟ್ಟದ್ದು, ಅಜರಾಮರವಾದಂತಹ ತ್ರೈಕಾಲಿಕವಾದಂತಹ ಒಂದು ಸಂದೇಶ, ಅದನ್ನು ಎಲ್ಲರೂ ಕೂಡ ಪರಿಪಾಲನೆ ಮಾಡಬೇಕು ಎಂಬ ಈ ಒಂದು ಸಂದೇಶವನ್ನು ರವಾನಿಸುವುದಕ್ಕೋಸ್ಕರ ಗೀತೋತ್ಸವವನ್ನು ಎಲ್ಲ ಕ್ಷೇತ್ರದ ಸಾಧಕರ ಒಳಗೊಳ್ಳುವಿಕೆಯ ಜೊತೆಗೆ ನಾವು ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾ ಇದ್ದು, ಇವತ್ತು ಆ ಒಂದು ಸಮಾರೋಪ ಸಮಾರಂಭ ನಮ್ಮ ಉಚ್ಚ ನ್ಯಾಯಾಲಯದ ಒಂದು <clears throat> ನ್ಯಾಯಾಧೀಶರಾಗಿದ್ದಂತಹ ದಿನೇಶ್ ಅವರ ಈ ಒಂದು ಉಪಸ್ಥಿತಿಯಲ್ಲಿ ಇದರ ಸಮರ್ಪಣೆಯನ್ನು ಕೂಡ ನಾವು ಶ್ರೀಕೃಷ್ಣನಿಗೆ ಮಾಡ್ತಾ ಇದ್ದೇವೆ.